ಯುವನಿಧಿ ಯೋಜನೆಯ ಅಕ್ಟೋಬರ್ ತಿಂಗಳ ಸೆಲ್ಫ್ ಡಿಕ್ಲರೇಷನಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿದ್ದಾರೆ. ಹಾಗೆ ಇದರ ಜೊತೆಯಲ್ಲಿ ಇನ್ನೂ ಕೆಲವರಿಗೆ ಇದುವರೆಗೂ ಸಹ ಆಗಸ್ಟ್ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡಿಲ್ಲ. ಹಾಗಾದರೆ ಇವರಿಗೆಲ್ಲರಿಗೂ ಸಹ ಯಾವಾಗ ಆಗಸ್ಟ್ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡ್ತಾರೆ, ಹಾಗೆ ಸೆಪ್ಟೆಂಬರ್ ತಿಂಗಳ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಇದರ ಜೊತೆಯಲ್ಲಿ ಈಗ ಈ ಒಂದು ಅಕ್ಟೋಬರ್ ತಿಂಗಳಿನ ಸೆಲ್ಫ್ ಡಿಕ್ಲರೇಷನಲ್ಲಿ ಏನೆಲ್ಲ ಚೇಂಜಸನ್ನು, ಏನೆಲ್ಲ ಬದಲಾವಣೆಗಳನ್ನು ಮಾಡಿದ್ದಾರೆ ಅಂತ ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಯುವನಿಧಿ ಯೋಜನೆಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಮೊದಲನೇದಾಗಿ ಆಗಸ್ಟ್ ತಿಂಗಳಿನ ಹಣ ಈಗಾಗಲೇ ಬಿಡುಗಡೆ ಮಾಡಿದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಈ ಒಂದು ಆಗಸ್ಟ್ ತಿಂಗಳಿನ ಹಣ ಈಗಾಗಲೇ ತುಂಬ ಜನಕ್ಕೆ ಬಿಡುಗಡೆ ಮಾಡಿದ್ದಾರೆ, ಹಣನೂ ಸಹ ತಲುಪಿದೆ. ಆದರೆ ಇನ್ನೂ ಕೆಲವರಿಗೆ ಇನ್ನೂ ಹಣ ಜಮಾ ಆಗಿಲ್ಲ ಅಂತಲೇ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ ಮತ್ತು ಕೆಲವರು ಮೆಸೇಜ್ ಹಾಕ್ತಾ ಇದ್ದಾರೆ. ಆದರೆ ಇಲ್ಲಿ self declaration ಸಬ್ಮಿಟ್ ಮಾಡಿದರೆ ಮಾತ್ರನೇ ನಿಮಗೆ ಯಾವುದೇ ಒಂದು ತಿಂಗಳ ಯುವನಿಧಿ ಯೋಜನೆಯ ಹಣ ತಲುಪುತ್ತೆ. self declaration ಸಬ್ಮಿಟ್ ಮಾಡಿಲ್ಲ ಅಂತಂದರೆ ನಿಮಗೆ ಹಣ ಬರೋದಿಲ್ಲ. ಒಂದು ವೇಳೆ ನೀವು ಈ ಒಂದು ಆಗಸ್ಟ್ ತಿಂಗಳಲ್ಲಿ self declaration ಸಬ್ಮಿಟ್ ಮಾಡಿದರೂ ಸಹ ನಿಮಗೆ ಇನ್ನೂ ಹಣ ಬಂದಿಲ್ಲ ಅಂತ ಅಂದರೆ ಈ ವೀಕು ಅಥವಾ ನೆಕ್ಸ್ಟ್ ವೀಕ್ ಒಳಗಡೆನೆ ನಿಮಗೆ ಹಣವನ್ನು ಜಮಾ ಮಾಡ್ತಾರೆ. ಹಿಂದೆ ಎಲ್ಲ ಪ್ರತಿ ತಿಂಗಳು ಸಹ ಹದಿನೈದನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಸಹ ಒಂದೇ ದಿನಾಂಕದ ಒಳಗಡೆನೆ ಹಣವನ್ನು ಜಮಾ ಮಾಡ್ತಾ ಇದ್ರು. ಆದರೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಮಾತ್ರ ಹಣ ತುಂಬ ತಡವಾಗಿ ಜಮಾ ಮಾಡಿದ್ದಾರೆ. ಹಾಗೆ ಯುವನಿಧಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೂ ಸಹ ಒಂದೇ ಸಲ ಹಣವನ್ನು ಸಹ ಬಿಡುಗಡೆ ಮಾಡ್ತಾ ಇಲ್ಲ. ಈಗಾಗಲೇ ಎರಡು ಮೂರು ಸಲ ಹಣ ಬಿಡುಗಡೆ ಮಾಡಿದ್ದಾರೆ ಈ ಒಂದು ಆಗಸ್ಟ್ ತಿಂಗಳಿನ ಹಣವನ್ನೇ. ಹಣ ಬಿಡುಗಡೆ ಮಾಡಿದಾಗೆಲ್ಲ ಒಂದು ಟ್ವೆಂಟಿ ಪರ್ಸೆಂಟಿಂದ ತರ್ಟಿ ಪರ್ಸೆಂಟ್ ಮೆಂಬರ್ಸಿಗೆ ಮಾತ್ರ ಹಣ ಜಮಾ ಆಗ್ತಾ ಇದೆ. ನೆಕ್ಸ್ಟು ಹಣ ಬಂದಿದ್ರೂ ಸಹ ಇಲ್ಲಿ ಯಾವುದೇ ಒಂದು ಮೆಸೇಜು ಬರ್ತಾ ಇಲ್ಲ. ಪ್ರತಿ ತಿಂಗಳು ಮೆಸೇಜು ಮತ್ತು ಮೇಲು ಬರ್ತಾ ಇತ್ತು, ಆದರೆ ಈ ತಿಂಗಳು ಮಾತ್ರ ಮೆಸೇಜು ಬಂದಿಲ್ಲ, ಮೇಲು ಬರ್ತಾ ಇಲ್ಲ. ನೀವು ಬ್ಯಾಂಕ್ ಬ್ಯಾಲೆನ್ಸನ್ನು ಚೆಕ್ ಮಾಡಿದಾಗ ಮಾತ್ರ ನಿಮಗೆ ಹಣ ಬಂದಿದೆ ಅಥವಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ನೆಕ್ಸ್ಟ್ ಯುವನಿಧಿ ಯೋಜನೆಯ ಸ್ಟೇಟಸಲ್ಲೂ ಸಹ ನೀವು ಚೆಕ್ ಮಾಡ್ಬೋದು ಹಣ ಬಂದಿದೆ ಅಥವಾ ಇಲ್ಲ ಅಂತ. ನಿಮಗೆ ಹಣ ಬಂದಿದ್ರೆ ಪ್ರೆಸೆಂಟ್ ಸ್ಟೇಟಸ್ ಬಂದು ಡಿ ಬಿ ಟಿ ಪ್ರೊಸೆಸ್ಡ್ ಅಂತ ಇರುತ್ತೆ, ಪೇಮೆಂಟ್ ಸ್ಟೇಟಸು ಸಕ್ಸಸ್ ಅಂತ ಇರುತ್ತೆ. ಹಣ ಬಂದಿಲ್ಲ ಅಂತ ಅಂದರೆ ಪೇಮೆಂಟ್ ಸ್ಟೇಟಸ್ಸು ಪೆಂಡಿಂಗ್ ಅಂತ ಇರುತ್ತೆ, ಇಲ್ಲಿ ಡಿ ಬಿ ಟಿ ಪುಶ್ಡ್ ಅಂತ ಇರುತ್ತೆ ಪ್ರೆಸೆಂಟ್ ಸ್ಟೇಟಸಲ್ಲಿ. ನೆಕ್ಸ್ಟ್ ಸೆಪ್ಟೆಂಬರ್ ತಿಂಗಳ ಸ್ಟೇಟಸ್ನಲ್ಲೂ ಸಹ ಕೆಲವೊಂದು ಬದಲಾವಣೆಗಳನ್ನು ಮಾಡಿದ್ದಾರೆ. ಸೆಪ್ಟೆಂಬರ್ ತಿಂಗಳ ಸ್ಟೇಟಸನ್ನು ಚೆಕ್ ಮಾಡಿದಾಗ ಸೆಪ್ಟೆಂಬರ್ ತಿಂಗಳಲ್ಲಿ ಇಲ್ಲಿ declaration provided will be processed for D B T ಅಂತ ಬರ್ತಾ ಇತ್ತು. ಆದರೆ ಈ ತಿಂಗಳು ಸ್ಟೇಟಸನ್ನು ಚೆಕ್ ಮಾಡಿದಾಗ ನಿಮಗೆ ಪಾಪಪ್ಪಲ್ಲಿ ಇಲ್ಲಿ ಡಿ ಬಿ ಟಿ ಪುಶ್ಡ್ ಅಂತ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಡೆಕ್ಲರೇಷನ್ ನೀವು ಪ್ರೊವೈಡ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದರೆ declarationprovided ಅಂತ ಬರುತ್ತೆ. ನೀವೇನಾದರೂ self declaration ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ declaration not provided ಅಂತ ಬರುತ್ತೆ. ಆದರೆ ಅಂಥವರಿಗೂ ಸಹ ಇಲ್ಲಿ ಡಿ ಬಿ ಟಿ ಪುಶ್ಡ್ ಅಂತಲೇ ಬರ್ತಾ ಇರುತ್ತೆ ಪಾಪಪ್ಪಲ್ಲಿ. ನೆಕ್ಸ್ಟು ಈ ಒಂದು ಅಕ್ಟೋಬರ್ ತಿಂಗಳ ಸೆಲ್ಫ್ ಡಿಕ್ಲರೇಷನಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಮಾಡಿದ್ದಾರೆ ಅಂತ ನೋಡೋದಾದರೆ, ಈಗ ಸೆಲ್ಫ್ ಡಿಕ್ಲರೇಷನಲ್ಲಿ ನೀವು ಮೊದಲೆಲ್ಲ ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ ನೆಕ್ಸ್ಟು ನೇಮ್ ಹತ್ರ ಇಲ್ಲಿ ನೀವು ಅಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಡೀಟೇಲ್ಸ್ ಎಲ್ಲ ಆಟೋ ಫೆಚ್ ಆಗ್ತಾಯಿತ್ತು. ಆದರೆ ಈಗ ಈ ಒಂದು ಆಪ್ಷನ್ ಇಲ್ಲ. ಇದರಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿದ್ದಾರೆ. ಆ ಬದಲಾವಣೆಗಳು ಏನೇನು ಅಂತ ನೋಡೋದಾದರೆ, ಮೊದಲನೇದಾಗಿ ಇಲ್ಲಿ ನಿಮಗೆ self declaration ಪೇಜು ಓಪನ್ ಮಾಡಿದಾಗ ಇಲ್ಲಿ ಆಧಾರ್ ದೃಢೀಕರಣ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಆಧಾರ್ ಅಥೆಂಟಿಕೇಶನ್ ಅಥವಾ ಆಧಾರ್ ದೃಢೀಕರಣ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಈ ಪೇಜಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನಿಮ್ಮ ಆಧಾರ್ ನಂಬರ್ ಅಂತ ಕೇಳುತ್ತೆ. ಆಧಾರ್ ನಂಬರನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲೊಂದು ಚೆಕ್ ಬಾಕ್ಸ್ ಇದೆ, ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಒ ಟಿ ಪಿ ಅಥವಾ ಫಿಂಗರ್ ಪ್ರಿಂಟ್ ಅಂತ ಕೇಳುತ್ತೆ. ಫಿಂಗರ್ ಪ್ರಿಂಟ್ ಕ್ಯಾಪ್ಚರ್ ಅಂತ ನೀವು ಒ ಟಿ ಪಿ ಅಂತ ಕೊಡಿ. ನೆಕ್ಸ್ಟ್ ಇಲ್ಲಿ O T P generate O T P ಅಥವಾ ಒ ಟಿ ಪಿ ಪಡೆಯಿರಿ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಮೊಬೈಲ್ ನಂಬರಿಗೆ ಒ ಟಿ ಪಿ ಸೆಂಟ್ ಆಗುತ್ತೆ. O T P sent successfully ಅಂತ ಬರುತ್ತೆ. ಆ ಒಂದು ಒ ಟಿ ಪಿಯನ್ನು ಮತ್ತೆ ನೀವಿಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ನಿಮ್ಗೊಂದು ವೇಳೆ ಒ ಟಿ ಪಿ ಬಂದಿಲ್ಲ ಅಂತಂದರೆ ಈ ಒಂದು ಟೈಮಿಂಗ್ಸ್ ಮುಗಿದ ಮೇಲೆ ರೀಸೆಂಡ್ ಒ ಟಿ ಪಿ ಅಂತ ಕೊಟ್ಟರೆ ಆಗ ಇನ್ನೊಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದ ಮೇಲೆ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ನಿಮಗೆ ಈ ರೀತಿ ಪೇಜು ಓಪನ್ ಆಗುತ್ತೆ. ಇಲ್ಲಿ ನೀವೇನು ಮಾಡೋದು ಬೇಡ, ಆಟೋಮೆಟಿಕ್ ಮತ್ತೆ ಇಲ್ಲಿ ಅದೇ ಪೇಜಿಗೆ ಬರುತ್ತೆ, ಇಲ್ಲಿ self declaration ಪೇಜಿಗೆ. ನೆಕ್ಸ್ಟ್ ಇಲ್ಲಿ ಆಧಾರ್ ವಿವರಗಳನ್ನು ಪಡೆಯಿರಿ ಮೇಲೆ ಕ್ಲಿಕ್ ಮಾಡಿ. ಗೆಟ್ ಆಧಾರ್ ಡೀಟೇಲ್ಸ್ ಅಥವಾ ಆಧಾರ್ ವಿವರಗಳನ್ನು ಪಡೆಯಿರಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಎಲ್ಲ ಡೀಟೇಲ್ಸು ಸಹ ಇಲ್ಲಿ ಫೆಚ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಎಸ್ ಆರ್ ನೋ ಅಂತ ಎರಡು ಆಪ್ಷನ್ ಇರುತ್ತೆ. ಎಸ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಕ್ಯಾಪ್ಚಾ ಬರುತ್ತೆ. ಈ ಒಂದು ಕ್ಯಾಪ್ಚಾ ನಂಬರ್ಸನ್ನು ನೀವು ಕರೆಕ್ಟಾಗಿ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ನೆಕ್ಸ್ಟ್ ಪೇಜಲ್ಲಿ ನೀವು ಏನೇನು ಡೀಟೇಲ್ಸ್ ಫಿಲ್ ಮಾಡಿರ್ತೀರ ಅಥವಾ ನಿಮ್ಮ ರಿಜಿಸ್ಟರ್ ನಂಬರ್ ಆಗಿರ್ಬೋದು, ರೆಫರೆನ್ಸ್ ನಂಬರ್ ಆಗಿರ್ಬೋದು, ಯುವನಿಧಿದು ಎಲ್ಲ ಡೀಟೇಲ್ಸು ಸಹ ಇಲ್ಲಿ ಬರುತ್ತೆ. ಎಲ್ಲ ಡೀಟೇಲ್ಸು ಬಂದಮೇಲೆ ನೆಕ್ಸ್ಟು ಇನ್ನೊಂದು ಸಲ ನೀವು ಇಲ್ಲಿ ಸಬ್ಮಿಟ್ ಅಂತ ಫೈನಲ್ ಆಗಿ ಕೊಡಬೇಕಾಗಿರುತ್ತೆ. ಈ ಸಬ್ಮಿಟ್ ಅಂತ ಕೊಟ್ಟ ಮೇಲೆ ನಿಮಗೆ ಯುವನಿಧಿ ಯೋಜನೆಯ ಸೆಲ್ಫ್ ಡಿಕ್ಲರೇಷನನ್ನು ಅಕ್ನಾಲಜ್ಮೆಂಟು ಸಿಗುತ್ತೆ. ಇಲ್ಲಿ ನಿಮಗೆ ಈ ಒಂದು ಅಕ್ನಾಲಜ್ಮೆಂಟಲ್ಲಿ ನೀವು ಯಾವ ಮಂತಿನ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿದ್ದೀರಾ, ಹಾಗೆ ನಿಮ್ಮ ರೆಫರೆನ್ಸ್ ನಂಬರು, ನಿಮ್ಮ self declaration ರೆಫರೆನ್ಸ್ ನಂಬರು, ಈ ಎಲ್ಲ ಡೀಟೇಲ್ಸು ಸಹ ಇರುತ್ತೆ. ಈ ಅಕ್ನಾಲಜ್ಮೆಂಟನ್ನು ನೀವು ಪ್ರಿಂಟ್ ಬೇಕಾದರೂ ತಗೊಬೋದು ಅಥವಾ ಸೇವ್ ಆದರೂ ಮಾಡಿ ಇಟ್ಕೋಬೇಕಾಗುತ್ತೆ. ಮುಂದೆ ನಿಮಗೆ ಇದು ಏನಕ್ಕಾದರೂ ಯೂಸ್ ಆಗೇ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಸಹ ಇದನ್ನು ಕಂಪಲ್ಸರಿ ಸೇವ್ ಮಾಡಿ ಇಟ್ಕೊಳ್ಳಿ ಅಥವಾ ಪ್ರಿಂಟ್ ಆದರೂ ತಗೊಂಡು ಒಂದು ಕಾಪಿಯನ್ನು ಇಟ್ಕೊಳ್ಳಿ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆದಲ್ಲಿ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.